ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ವೀರಶೈವ ಸಮಾಜದ ಸ್ವಾಮೀಜಿ ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಐವತ್ತನೇ ಹುಟ್ಟುಹಬ್ಬದಾಚರಣೆ. ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಘಟಕದಿಂದ ಶ್ರೀಗಳಿಗೆ ಅಭಿನಂದನೆ, ಶುಭ ಹಾರೈಕೆ. ಶಿಕ್ಷಣದ ಜೊತೆಯಲ್ಲಿ ಪಠ್ಯೇತರ ಚಟುವಟಿಕೆಗಳು ವಿದ್ಯಾರ್ಥಿಗಳು ಪಾಲ್ಗೊಳ್ಳುವುದರಿಂದ ಮಕ್ಕಳು ಕ್ರಿಯಾಶೀಲತೆಯೊಂದಿಗೆ ಬುದ್ಧಿವಂತ ವಿದ್ಯಾರ್ಥಿಗಳಾಗಲು ಸಾಧ್ಯವೆಂದ ಹಿರೇಸಾವೆ ಹೋಬಳಿ ಶಿಕ್ಷಣ ಸಂಯೋಜಕ ರವೀಂದ್ರ ಶಾಸಕರ ಮಾದರಿ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಹೇಳಿಕೆ. ಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿನ ರಾಯರ ರಂಗಮಂದಿರದಲ್ಲಿ ಕೇರಳದ ಕೃಷ್ಣಮೂರ್ತಿ ಗುರೂಜಿಯವರಿಂದ ಆಧ್ಯಾತ್ಮಿಕ ಚಿಂತನೆಗಳ ಪ್ರವಚನ, ನೂರಾರು ರಾಯರ ಭಕ್ತರು ಭಾಗಿ. ವಾರ್ತೆಗಳ ವಿವರ. ಚನ್ನರಾಯಪಟ್ಟಣ ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾ ಘಟಕ ಹಾಗೂ ಯುವ ಘಟಕ ಸೇರಿ ನುಗ್ಗೇಹಳ್ಳಿ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಹೋಬಳಿ ಕೇಂದ್ರದ ವೀರಶೈವ ಭವನದಲ್ಲಿ ಆಚರಣೆ ಮಾಡಿದರು. ರಂಭಾಪುರಿ ಪುರವರ್ಗ ಶಾಖಾ ಮಠವಾದ ನುಗ್ಗೇಹಳ್ಳಿ ಹಿರೇಮಠದ ಸ್ವಾಮೀಜಿ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಐವತ್ತು ವಸಂತಗಳು ತುಂಬಿದ ಹಿನ್ನೆಲೆಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕದ ಪದಾಧಿಕಾರಿಗಳು ಸೇರಿ ಸ್ವಾಮೀಜಿಯವರನ್ನ ಅಭಿನಂದಿಸಿ ಅವರಿಂದ ಕೇಕ್ ಕತ್ತರಿಸಿ ಹುಟ್ಟುಹಬ್ಬದಾಚರಣೆ ಮಾಡಿದರು. ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ನಮ್ಮ ಹುಟ್ಟುಹಬ್ಬವನ್ನ ಭಕ್ತರು ಹಾಗೂ ತಾಲೂಕು ವೀರಶೈವ ಮಹಾಸಭಾದ ವತಿಯಿಂದ ಆಚರಿಸುತ್ತಿದ್ದಾರೆ. ಜುಲೈ ಏಳರ ಭಾನುವಾರ ಸಂಜೆ ವೀರಶೈವ ಭವನದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಸೇರಿದಂತೆ ಗಣ್ಯರು ಹಾಗೂ ಭಕ್ತರಿಂದ ಹುಟ್ಟುಹಬ್ಬ ಕಾರ್ಯಕ್ರಮ ನಡೆಯಲಿದೆ. ಜೊತೆಗೆ ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠದ ಟ್ರಸ್ಟ್ ಕೂಡ ಉದ್ಘಾಟನೆಗೊಳ್ಳಲಿದೆ. ಜುಲೈ ಎಂಟರ ಸೋಮವಾರದಂದು ನೂತನ ಟ್ರಸ್ಟ್ ವತಿಯಿಂದ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಉಚಿತ ನೋಟ್ಬುಕ್, ಪೆನ್ಗಳನ್ನು ವಿತರಿಸಲಾಗುವುದೆಂದು ತಿಳಿಸಿದರು. ತಾಲೂಕು ವೀರಶೈವ ಮಹಾಸಭಾದ ಅಧ್ಯಕ್ಷ ನವಿಲೆ ಪರಮೇಶ್ ಮಾತನಾಡಿ, ಶ್ರೀಗಳು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಲು ದೇವರು ಹೆಚ್ಚಿನ ಶಕ್ತಿ ಕರುಣಿಸಲಿ ಎಂದು ದೇವರನ್ನ ಪ್ರಾರ್ಥಿಸುತ್ತೇವೆ. ಮುಂಬರುವ ದಿನಗಳಲ್ಲೂ ಶ್ರೀಗಳ ಸಮಾಜ ಸೇವೆ ಹೀಗೆ ಮುಂದುವರಿಯಲಿ ಎಂದರು. ಈ ಸಂದರ್ಭದಲ್ಲಿ ವೀರಶೈವ ಮಹಾಸಭಾ ಜಿಲ್ಲಾ ಖಜಾಂಚಿ ಆರ್ ರುದ್ರಸ್ವಾಮಿ, ಜಿಲ್ಲಾ ನಿರ್ದೇಶಕ ತಾವರೆಕೆರೆ ಮಂಜು, ತಾಲೂಕು ಯುವ ಘಟಕದ ಉಪಾಧ್ಯಕ್ಷ ಮರಿಶೆಟ್ಟಿಹಳ್ಳಿ ಸತೀಶ್, ಮುಖಂಡರಾದ ಗಿರೀಶ್, ಮಸಕನಹಳ್ಳಿ ಸತೀಶ್, ಚಿರಂಜೀವಿ, ಚೇತನ್, ದಯಾನಂದ್, ಹೊಸೂರು ಶಿವಕುಮಾರ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಗುರುಗಳಾದ ಮಹೇಶ್ವರ ಸ್ವಾಮೀಜಿಯವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ಅವರ ಭಕ್ತರು ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ಬಂದಿದ್ದೀವಿ. ಈ ಹುಟ್ಟುಹಬ್ಬಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಸ್ವಾಮೀಜಿಗಳಿಗೆ ಭಗವಂತ ಒಳ್ಳೆ ಶ್ರೇಯಸ್ಸನ್ನು ಕೊಡಲಿ. ಅವರು ನಮ್ಮ ಸಮಾಜ ಸೇವೆಗೆ ನಿರತರಾಗಿರೋದ್ರಿಂದ ಅವರಿಗೆ ಭಗವಂತ ಒಳ್ಳೇದು ಮಾಡಲಿ, ಸಕಲ ಎಲ್ಲವನ್ನು ಪ್ರಾಪ್ತಿ ಮಾಡಲಿ ಅಂತ ಭಗವಂತನಲ್ಲಿ ಕೇಳ್ಕೊಂಡು ಆ, ಗುರುಗಳಿಗೆ ನಾನು.
ಯಾಕಂದ್ರೆ ನಾವು ಮನೆ ಮಗ್ಲಲ್ಲೇ ಇರ್ತೀವಿ, ನಿಮ್ಮ ಹುಟ್ಟುಹಬ್ಬ ಯಾವಾಗ ಅಂತ ನಮ್ಗೆ ಗೊತ್ತಾಗಲ್ಲ. ಆದ್ರೂ ಕೂಡ ಇವತ್ತು ನಮಗೆ ಸಡನ್ ಆಗಿ ಗೊತ್ತಾದಂತ ಸಂದರ್ಭದಲ್ಲಿ ಇವತ್ತು ಬಂದಿದ್ದೀವಿ. ಈ ಯುವ ಘಟಕ ಮತ್ತೆ ನಮ್ಮ ವೀರಶೈವ ಸಮಾಜದ ವೀರಶೈವ ಲಿಂಗಾಯತ ಮಹಾಸಭಾದ ಘಟಕ ಎರಡೂ ಸೇರಿ ಇವತ್ತು ಉತ್ತಮವಾದ ಕಾರ್ಯವನ್ನು ಮಾಡಿದೆ. ಯಾಕಂದ್ರೆ ನಾವು ಇಲ್ಲೇ ಕ್ಷೇತ್ರದಲ್ಲಿದ್ದು ನಾವು ಈ ಒಂದು ಕಾರ್ಯಕ್ರಮ ನೆರವೇರಿಸಲಿಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ನೀವೆಲ್ಲ ಹೊರಗಡೆಯಿಂದ ಬಂದು ಸಮಾಜದ ಪರವಾಗಿ ನಮ್ಮಲ್ಲಿ ಗುರುಗಳಿದ್ದಾರೆ, ಗುರುಗಳಿಗೆ ನಾವು ಗೌರವ ಸಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ನೀವೆಲ್ಲರೂ ಬಂದು ಮಾಡೋದು ನಮ್ಮ ಸಮಾಜಕ್ಕೆ ಒಂದು ಹೆಮ್ಮೆಯ ವಿಚಾರ. ಈ ಸಂದರ್ಭವನ್ನ ನಾವು ಇನ್ನು ಮುಂದೂ ಕೂಡ ಇದೇ ರೀತಿ ಮುಂದುವರ್ಸ್ಕೊತಾ ಹೋಗ್ಬೇಕು. ಹಾಗೇನೆ ಸಮಾಜಕ್ಕೆ ಹಿರಿಯರಾದಂತಹ ನಮ್ಮ ಗೌರವ ಕಾರ್ಯದರ್ಶಿಗಳಾದಂತಹ ಶ್ರೀ ಶ್ರೀ ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲೇ ಎಲ್ಲಾ ಕಾರ್ಯ ನಡೆಯುತ್ತೆ ಅಂತೇಳಿ ನಾನು ಭಾವಿಸ್ತಾ ನನಗೆ ಕೊಟ್ಟ ಎರಡು.
ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಚಂದ್ರಕಲಾ ಮಂಜೇಗೌಡ ಆದ ನನ್ನನ್ನ ಆಯ್ಕೆ ಮಾಡಲು ಸಹಕರಿಸಿದ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಸಿಎನ್ ಬಾಲಕೃಷ್ಣರವರಿಗೆ ಹಾಗೂ ಟಿಎಪಿಸಿಎಂಎಸ್ನ ಎಲ್ಲ ನಿರ್ದೇಶಕರುಗಳಿಗೆ, ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಧನ್ಯವಾದ ಕೋರುವವರು ಶ್ರೀಮತಿ ಚಂದ್ರಕಲಾ ಮಂಜೇಗೌಡ, ಅಧ್ಯಕ್ಷರು ಟಿಎಪಿಸಿಎಂಎಸ್ ಚನ್ನರಾಯಪಟ್ಟಣ ಮತ್ತು ಮಂಜೇಗೌಡ, ಅಧ್ಯಕ್ಷರು ಸಿಂಹಾದ್ರಿ ಶಿಕ್ಷಣ ಸಂಸ್ಥೆ ಉತ್ತೇನಹಳ್ಳಿ. ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾದ ಶಿಕ್ಷಣ ನೀಡುವುದರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳನ್ನ ಹೆಚ್ಚು ತೊಡಗಿಸುವ ಮೂಲಕ ಉತ್ತಮ ವಿದ್ಯಾರ್ಥಿಯಾಗಿ ರೂಪಿಸಲಾಗುತ್ತದೆ. ಆದ್ದರಿಂದ ಪೋಷಕರು ತಮ್ಮ ಮಕ್ಕಳ ಕಲಿಕೆಗೆ ಸರ್ಕಾರಿ ಶಾಲೆಯನ್ನ ಆಯ್ದುಕೊಳ್ಳಬೇಕೆಂದು ಹೋಬಳಿಯ ಶಿಕ್ಷಣ ಸಂಯೋಜಕರಾದ ರವೀಂದ್ರ ಹೇಳಿದರು. ತಾಲೂಕಿನ ಹಿರಿಸಾವಿಯಲ್ಲಿನ ಶಾಸಕರ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆಯಲ್ಲಿ ಏರ್ಪಡಿಸಿದ್ದ ಮಕ್ಕಳ ಮನೆಯ ವಿದ್ಯಾರ್ಥಿಗಳ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಬಹುತೇಕ ಸರ್ಕಾರಿ ಶಾಲೆಗಳಲ್ಲಿ ಒಂದನೇ ತರಗತಿಯಿಂದ ಮಾತೃಭಾಷೆಯ ಜೊತೆಗೆ ಇಂಗ್ಲಿಷ್ ಮಾಧ್ಯಮದ ತರಗತಿಗಳು ಪ್ರಾರಂಭ ಮಾಡಲಾಗಿದೆ. ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ ಹಲವು ಸೌಲಭ್ಯಗಳನ್ನು ನೀಡಲಾಗುತ್ತಿದೆ ಎಂದರು. ಗ್ರಾಮ ಪಂಚಾಯಿತಿ ಸದಸ್ಯ ಚೇತನ್, ಎಸ್ಡಿಎಂಸಿ ಉಪಾಧ್ಯಕ್ಷ ಮೌರ್ಯ ಮಂಜುನಾಥ್, ಗ್ರಾಮದ ಮುಖಂಡರಾದ ಶ್ರೀಧರ್, ಮುಖ್ಯ ಶಿಕ್ಷಕಿ ಉಮಾ, ತಾಲೂಕು ಶಿಕ್ಷಕರ ಸಂಘದ ಪದಾಧಿಕಾರಿ ಭಾರತಿ ಪುರುಷೋತ್ತಮ್ ವೇದಿಕೆಯಲ್ಲಿದ್ದರು. ಇನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆಯಲ್ಲಿ ಏರ್ಪಡಿಸಿದ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ಅಧ್ಯಕ್ಷರಾದ ಪ್ರಮೋದ್ ಭಾಗವಹಿಸಿ ಮಾತನಾಡಿ, ಪೋಷಕರು ಮತ್ತು ಶಿಕ್ಷಕರು ಮಕ್ಕಳಿಗೆ ಉತ್ತಮ ನಡವಳಿಕೆಗಳನ್ನು ಕಲಿಸುವ ಮೂಲಕ ಉತ್ತಮ ಪ್ರಜೆಯಾಗಿ ಮಾಡಬೇಕೆಂದರು. ಶಾಲೆಯ ಮುಖ್ಯ ಶಿಕ್ಷಕಿ ಚಂದ್ರಕಲಾ, ಎಸ್ಡಿಎಂಸಿ ಅಧ್ಯಕ್ಷ ಮಧು ಮತ್ತು ಶಾಲೆಯ ಶಿಕ್ಷಕರು ಮಾತನಾಡಿದರು. ಎರಡೂ ಶಾಲೆಗಳಲ್ಲಿ ಶಾರದಾ ಸರಸ್ವತಿ ಪೂಜೆ ಮಾಡುವ ಮೂಲಕ ಮಕ್ಕಳ ಮನೆಯ ಎಲ್ಕೆಜಿ, ಯುಕೆಜಿ ವಿದ್ಯಾರ್ಥಿಗಳ ತಂದೆ ತಾಯಂದಿರ ಜೊತೆಯಲ್ಲಿ ಅಕ್ಕಿಯ ಮೇಲೆ ಅರ್ಚಕರ ಮಾರ್ಗದರ್ಶನದಲ್ಲಿ ಮಕ್ಕಳ ಕೈಯಿಂದ ಅಕ್ಷರಗಳನ್ನು ಬರೆಸಲಾಯಿತು.
ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಃ ಜ್ಯೇಷ್ಠರಾಜಂ ಬ್ರಹ್ಮಣಃ ಬ್ರಹ್ಮಣಃ ಸ್ಪದಾನ ಶೃಣ್ವನ್ನೋಪಿ ಸೀದಸಾದನಂ ಮಹಾಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಭೋ ಮಹಾಗಣಪತಿ ದೇವತಮಾವಾಹಯಾಮಿ. ಓಂ ಭವಃ ಮಹಾಗಣಪತಿ ದೇವತಮಾವಾಹಯಾಮಿ. ಓಂ ಸ್ವಾಹ ಮಹಾಗಣಪತಿ ದೇವತಮಾವಾಹಯಾಮಿ. ಓಂ ಭೂರ್ಭುವಸ್ವರ ಮಹಾಗಣಪತಿ ದೇವತಮಾವಾಹಯಾಮಿ. ಸ್ಥಾಪಯಾಮಿ, ಪೂಜಯಾಮಿ, ಅಭಿಮುಖೇ ಕರೋಮಿ. ಆ ಬೆಲ್ದಕ್ಷಿಣೆಲ್ಲ ಹಾಕ್ಬಿಡಿ ಹೂವನ. ಮಹಾಗಣಪತಿ ದೇವತಾಯ ನಮಃ ಇತಿ ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ.
ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ರತ್ನಮಯ ಸಿಂಹಾಸನಂ ಸಮರ್ಪಯಾಮಿ, ಷೋಡಶಮಯ ಉಪಚಾರ ಪೂಜಾನಿ ಸಮರ್ಪಯಾಮಿ. ಹಾಗೆ ಮಹಾಗಣಪತಿಗೆ ಅರ್ಶಿನ ಕುಂಕುಮ ಇಡಿ ಬೆರಳಚ್ಚಿಗೆ. ಮಹಾಗಣಪತಿ ದೇವತಾಭ್ಯ ನಮಃ. ಹರಿದ್ರಾ ಕುಂಕುಮೇ ವಿನಿಯೋಗಃ. ಹಾಗೆ ಎಲ್ಲರೂ ಸಹ ಮೊದಲನೇ ಪೂಜೆ ಗಣಪತಿಗೆ ಮಾಡಿ ಅಕ್ಷರಾಭ್ಯಾಸವನ್ನು ಪ್ರಾರಂಭ ಮಾಡಿಸ್ತಾ ಇದ್ದೀವಿ. ಆ ಮಗುವಿಗೆ ಆ ಮಹಾಗಣಪತಿ ಅನುಗ್ರಹದಿಂದ ನಮೋಸ್ತುತೆ. ಹರಿದ್ರಾ ಕುಂಕುಮ ಕಜ್ಜಲ ಮಂಗಳ ದ್ರವ್ಯಾಂ ಸಮರ್ಪಯಾಮಿ. ಓಂ ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೇಶನೇಂ ಈಶ್ವರೇಕಂ ಸರ್ವಭೂತಾನಾಂ ತ್ವಾಮಿಹೋಪಕ್ವಯೇ ಶ್ರಿಯಂ ಸರ್ವಮಂಗಳ.
ಆ ಒಂದು ಶಾಲೆಯ ಶಿಕ್ಷಕರ, ಮುಖ್ಯ ಶಿಕ್ಷಕರ ಹಾಗೂ ಎಸ್ ಡಿ ಎಂ ಸಿರವರ ಮನಸ್ಥಿತಿಯನ್ನ ಪ್ರತಿಬಿಂಬಿಸ್ತಿರೋದು ಆಗ್ತಾ ಇಲ್ಲ. ಅಂದ್ರೆ ಆ ಬರೀ ಶೈಕ್ಷಣಿಕ ಏನು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಶೈಕ್ಷಣಿಕ ಚಟುವಟಿಕೆಗಳಿಗೆ ಮಾತ್ರ ಸೀಮಿತವಾಗ್ಬಿಟ್ಟಿದೆ. ಇಲ್ಲಿ ವಿದ್ಯಾರ್ಥಿಗಳು ಹಲೋ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತಕ್ಕಂಥದ್ದು ನಮಗೆ ತುಂಬಾ ಒಂದು ನಮ್ಮ ಇಲಾಖೆಗೂ ಸಹ ತುಂಬಾ ಸಂತೋಷದಾಯಕವಾದಂಥ ಒಂದು ವಿಷಯ ಆಗಿದೆ. ಮತ್ತೆ ಮೇಡಮ್ ಅವ್ರು ಹೇಳ್ತಾ ಇದ್ರು, ಈ ಸಲ ಏನು ನಮ್ಮ ದಾಖಲಾತಿ ಪ್ರಕ್ರಿಯೆ ಏನಿದೆ ಅದು ಹಿಂದಿನ ಸಾಲಿಗಿಂತ ಏನು ಕುಂಠಿತವಾಗಿಲ್ಲ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಆಗ್ಬೇಕು ಅಂತಂದ್ರೆ ನಮ್ಮ ಪಠ್ಯೇತರ ಈ ರೀತಿ ಚಟುವಟಿಕೆಗಳನ್ನು ಸಹ ನಾವು ಮಾಡ್ಬೇಕಾಗತ್ತೆ. ಇಲ್ಲಿ ನಾವು ಪೋಷಕರನ್ನ ಮಾಡಿಸ್ತಕ್ಕಂಥ ಉದ್ದೇಶ ಏನು ಅಂತ ನಾವು ವೈಜ್ಞಾನಿಕವಾಗಿ ಒಂದು ವಿಶ್ಲೇಷಣೆಯನ್ನ ಮಾಡಿದ್ರೆ ಅದಕ್ಕೆ ಪ್ರಮುಖವಾದ ಕಾರಣ ಏನಪ್ಪಾ ಅಂತ ಅಂತಂದ್ರೆ, ನಾವು ಯಾವಾಗ್ಲೂ ನಮ್ಮ ಮನಸ್ಸಲ್ಲಿ ಒಂದು ಒಳ್ಳೆ ಸಂಕಲ್ ಸಂಕಲ್ಪಗಳು ಏರ್ಪಟ್ರೆ ನಮ್ಮ ಕಾರ್ಯಗಳು ಮತ್ತೆ ಮುಂದಿನ ಗುರಿ ಗುರಿಗೆಡೆಗೆ ಸಾಧ ಸಾಧನೆ ಮಾಡ್ತಕ್ಕಂತಹ ಒಂದು ಮಾರ್ಗ ಏನ ಅಭ್ಯಾಸ ಇದೆ ಅನ್ನ ಇದೆ ಅಂದ ತಕ್ಷಣ ನೀವೆಲ್ಲರೂ ನಿಮ್ಮ ಮಗುವಿಗೆ ಸ್ನಾನವನ್ನ ಮಾಡಿಸಿ, ಒಳ್ಳೆ ಬಟ್ಟೆಯನ್ನ ಅಲಂಕೃತವಾಗಿ ಬಟ್ಟೆಯನ್ನ ಹಾಕಿ, ನೀವು ಸಹ ಒಂದು ಉತ್ತಮವಾಗಿ ಡ್ರೆಸ್ ಅನ್ನು ಮಾಡ್ಕೊಂಡು ಶಾಲೆಗೆ ಎಲ್ಲ ಆಗಮಿಸಿದ್ರಿ. ಮತ್ತೆ ಮನಸ್ಸಲ್ಲಿ ಒಂದು ಒಳ್ಳೆ ಸಂಕಲ್ಪಗಳನ್ನ ಮಾಡ್ಕೊಂಡ್ ಬಂದಿದ್ದೀರಿ. ಎಲ್ಲ ತಾಯಂದಿರು ಏನಂತ ಮಾಡ್ಕೊಂಡ್ ಬಂದಿದ್ದೀರಿ? ನಮ್ಮ ಮಗು ಈ ಶಾಲೆಗೆ ಸೇರ್ಕೊತಾ ಇದೆ, ಈ ಶಾಲೆಗೆ ಸೇರ್ಕೊಂಡು ಒಳ್ಳೆ ಅಕ್ಷರಾಭ್ಯಾಸವನ್ನ, ಅಕ್ಷರಾಭ್ಯಾಸ ಅಕ್ಷರಾಭ್ಯಾಸ ಅಂದ್ರೆ ಇಲ್ಲಿ ಮುಖ್ಯವಾಗಿ ದುಂಡಾಗಿ ಅಕ್ಷರ ಬರೆಯೋದು ಅಂತಲ್ಲ, ಅಕ್ಷರ ಬರೆಯೋದ್ರ ಜೊತೆಗೆ ಒಳ್ಳೆ ಜ್ಞಾನವನ್ನ ಪಡ್ಕೊಂಡು ಈ ಶಾಲೆಗೆ ಹಾಗೂ ನಮ್ಮ ಮನೆಗೆ ಮತ್ತೆ ಮನಸ್ಸು ಅಂತ ಮಗು ಆಗ್ಲಿ ಅನ್ನೋ ಒಂದು ಸಂಕಲ್ಪದಿಂದ.
ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಪ್ರತಿ ಗುರುವಾರದಂದು ನಡೆಯುವ ಆಧ್ಯಾತ್ಮಿಕ ಚಿಂತನೆಗಳ ಪ್ರವಚನದಲ್ಲಿ ಭಾಗವಹಿಸಿದ್ದ ಕೇರಳದ ಶ್ರೀ ಕೃಷ್ಣಮೂರ್ತಿ ಗುರೂಜಿಯವರು ಭಾಗವಹಿಸಿ ನೆರೆದಿದ್ದ ಭಕ್ತಾದಿಗಳಿಗೆ ಪ್ರವಚನವನ್ನ ಬೋಧಿಸಿದರು.
ಪಟ್ಟಣದ ಗಾಂಧಿ ವೃತ್ತದಲ್ಲಿ ಮಂತ್ರಾಲಯದ ಪರಮಪೂಜ್ಯ ಶ್ರೀ ಡಾಕ್ಟರ್ ಶುಭವೇಂದ್ರ ತೀರ್ಥ ಮಹಾಸ್ವಾಮೀಜಿಗಳ ಆಶೀರ್ವಾದದಿಂದ ನಿರ್ಮಾಣವಾಗಿರುವ ರಾಯರ ರಂಗಮಂದಿರದಲ್ಲಿ ಪ್ರತಿ ಗುರುವಾರ ಸಾರ್ವಜನಿಕ ಸೇವೆಯಲ್ಲಿ ರಾಯರ ರಂಗಮಂದಿರವನ್ನ ತೆರೆದು ಭಕ್ತಾದಿಗಳಿಗೆ ರಾಯರ ಸೇವೆಯನ್ನ ಮಾಡಲು ಅವಕಾಶವನ್ನ ಕಲ್ಪಿಸಿಕೊಟ್ಟು ಆಧ್ಯಾತ್ಮಿಕ ಚಿಂತನೆಗಳ ಬಗ್ಗೆ ಪ್ರವಚನವನ್ನ ನೀಡುವ ಮೂಲಕ ಭಕ್ತರಲ್ಲಿ ಭಗವಂತನ ಬಗ್ಗೆ ನಂಬಿಕೆ ಬರುವಂತಹ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನ ರೂಪಿಸುತ್ತಾ ಬರಲಾಗಿದೆ. ಕಳೆದ ಗುರುವಾರ ಪಟ್ಟಣಕ್ಕೆ ಆಗಮಿಸಿದ ಕೇರಳದ ಶ್ರೀ ಕೃಷ್ಣಮೂರ್ತಿ ಗುರೂಜಿರವರನ್ನ ಮಂದಿರಕ್ಕೆ ಆತ್ಮೀಯವಾಗಿ ಆಹ್ವಾನಿಸಲಾಗಿತ್ತು. ಶ್ರೀ ರಾಘವೇಂದ್ರ ಸ್ವಾಮಿಯವರಿಗೆ ಮಹಾಮಂಗಳಾರತಿ ಮಾಡಿ ನಂತರ ಭಕ್ತರೊಂದಿಗೆ ಮಾತನಾಡಿದ ಗುರೂಜಿಯವರು, ಮಾನವ ಜನ್ಮ ಶ್ರೇಷ್ಠವಾದದ್ದು. ಎಷ್ಟೋ ಜೀವರಾಶಿಗಳ ಜನ್ಮದ ನಂತರ ಬರುವ ಮಾನವ ಜನ್ಮ ಮಾನವನಿಗೆ ಅತಿಯಾದ ಆಸೆಯಿಂದ ಕಷ್ಟಗಳನ್ನ ತಂದುಕೊಳ್ಳುತ್ತಾನೆ. ತನಗೆ ಬೇಕಾದನ್ನ ಭಗವಂತ ಕೊಟ್ಟ ನಂತರ ತೃಪ್ತಿ ಪಡದೆ ಬೇರೊಬ್ಬರ ಬಗ್ಗೆ ಚಿಂತನೆ ಮಾಡಿಕೊಂಡು ಬೇರೊಬ್ಬರಿಗಾಗಿ ಬದುಕುತ್ತಾ ತನ್ನ ಜೀವನವನ್ನ ತಾನೇ ಹಾಳು ಮಾಡಿಕೊಳ್ಳುವ ಸ್ಥಿತಿಗೆ ತಲುಪಿದ್ದಾನೆ. ಮನುಷ್ಯ ಆಸೆ ಪಡಬೇಕು, ದುರಾಸೆ ಪಡಬಾರದು. ಪ್ರತಿಯೊಬ್ಬರೂ ನಮ್ಮವರೇ ಎಂಬ ಭಾವನೆ ಬರಬೇಕು. ಯಾರಿಗೂ ಕೆಡುಕು ಬಯಸಬಾರದು. ಇನ್ನೊಬ್ಬರ ಕೆಡುಕಿಗಾಗಿ ಯಾವುದೇ ಮಾಟ ಮಂತ್ರಗಳನ್ನ ಮಾಡಿಸುವುದರ ಮೂಲಕ ನಿಮಗೆ ಸುಖ ದೊರೆಯುವುದಿಲ್ಲ. ಕುಟುಂಬ ಸೌಕರ್ಯಕ್ಕಾಗಿ ಭಗವಂತನ ಪ್ರಾರ್ಥನೆಯಲ್ಲಿ ಬದುಕಬೇಕೆಂದರು. ನಂತರ ರಾಯರ ರಂಗಮಂದಿರದ ವತಿಯಿಂದ ಗುರೂಜಿಯವರಿಗೆ ರಾಯರ ಪ್ರಸಾದವನ್ನು ನೀಡಿ ಗೌರವಿಸಿ ಅಭಿನಂದಿಸಲಾಯಿತು. ನಂತರ ಬಂದಂತಹ ನೂರಾರು ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಆನಂದ್ ಕಾಳಿನಹಳ್ಳಿ, ರಾಯರ ಭಕ್ತರಾದ ಜಗದೀಶ್, ರಾಯರ ರಂಗಮಂದಿರದ ಮುಖ್ಯಸ್ಥ ಪ್ರಕಾಶ್ ಸೇರಿದಂತೆ ಇತರರು ಹಾಜರಿದ್ದರು.
ಮನುಷ್ಯರಿಗಿರುವಂತಹದ್ದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಎಲ್ರಿಗೂ ಇದೆ, ನಿಮಗೂ ಇದೆ, ನನಗೂ ಇದೆ. ಇದನ್ನು ಕಡಿಮೆ ಮಾಡುವಂತ ಉದ್ದೇಶದಿಂದ ನಾವು ಪ್ರಯತ್ನ ಮಾಡಿಕೊಳ್ಳಬೇಕೇ ಹೊರತು ಇದನ್ನು ಹೆಚ್ಚು ಮಾಡಿಕೊಳ್ಳದೇ ಇದ್ರೆ ಅವನು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ವೀರಶೈವ ಸಮಾಜದ ಸ್ವಾಮೀಜಿ ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಐವತ್ತನೇ ಹುಟ್ಟುಹಬ್ಬದಾಚರಣೆ. ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಘಟಕದಿಂದ ಶ್ರೀಗಳಿಗೆ ಅಭಿನಂದನೆ, ಶುಭ ಹಾರೈಕೆ. ಶಿಕ್ಷಣದ ಜೊತೆಯಲ್ಲಿ ಪಠ್ಯೇತರ ಚಟುವಟಿಕೆಗಳು ವಿದ್ಯಾರ್ಥಿಗಳು ಪಾಲ್ಗೊಳ್ಳುವುದರಿಂದ ಮಕ್ಕಳು ಕ್ರಿಯಾಶೀಲತೆಯೊಂದಿಗೆ ಬುದ್ಧಿವಂತ ವಿದ್ಯಾರ್ಥಿಗಳಾಗಲು ಸಾಧ್ಯವೆಂದ ಹಿರೇಸಾವೆ ಹೋಬಳಿ ಶಿಕ್ಷಣ ಸಂಯೋಜಕ ರವೀಂದ್ರ ಶಾಸಕರ ಮಾದರಿ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಹೇಳಿಕೆ. ಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿನ ರಾಯರ ರಂಗಮಂದಿರದಲ್ಲಿ ಕೇರಳದ ಕೃಷ್ಣಮೂರ್ತಿ ಗುರೂಜಿಯವರಿಂದ ಆಧ್ಯಾತ್ಮಿಕ ಚಿಂತನೆಗಳ ಪ್ರವಚನ, ನೂರಾರು ರಾಯರ ಭಕ್ತರು ಭಾಗಿ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು. ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಚಂದ್ರಕಲಾ ಮಂಜೇಗೌಡ ಆದ ನನ್ನನ್ನ ಆಯ್ಕೆ ಮಾಡಲು ಸಹಕರಿಸಿದ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಸಿಎನ್ ಬಾಲಕೃಷ್ಣರವರಿಗೆ ಹಾಗೂ ಟಿಎಪಿಸಿಎಂಎಸ್ನ ಎಲ್ಲ ನಿರ್ದೇಶಕರುಗಳಿಗೆ, ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಧನ್ಯವಾದ ಕೋರುವವರು ಶ್ರೀಮತಿ ಚಂದ್ರಕಲಾ ಮಂಜೇಗೌಡ, ಅಧ್ಯಕ್ಷರು ಟಿಎಪಿಸಿಎಂಎಸ್ ಚನ್ನರಾಯಪಟ್ಟಣ ಮತ್ತು ಮಂಜೇಗೌಡ, ಅಧ್ಯಕ್ಷರು ಸಿಂಹಾದ್ರಿ ಶಿಕ್ಷಣ ಸಂಸ್ಥೆ ಉತ್ತೇನಹಳ್ಳಿ.